ಮಾನ್ವಿ ಪಟ್ಟಣದಲ್ಲಿ ಇರುವ ರಾಘವೇಂದ್ರ ಮತ್ತು ಸೂಗೂರೇಶ್ವರ ಟ್ರೇಡರ್ಸ್ ಮಾಲೀಕರು ರೈತರಿಗೆ ನಕಲಿ ಭತ್ತದ ಬೀಜ ಕೊಟ್ಟಿದ್ದರಿಂದ ಆಕ್ರೋಶಗೊಂಡಿರುವ ಚೀಕಲಪರ್ವಿ ಗ್ರಾಮದ ರೈತರು ನಮಗೆ ನ್ಯಾಯ ಬೇಕು ಅಂತ ಕೃಷಿ ಇಲಾಖೆಗೆ ಮನವಿ ಕೊಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಅಕ್ರಮ ದಂಧೆಗಳು ಹೆಚ್ಚು ನಡೀತಾ ಇರೋದ್ರಿಂದ ಸರ್ಕಾರದ ಆಡಳಿತದ ಆದೇಶಗಳು ಪಾಲನೆ ಇಲ್ಲದ ಕಾರಣ ಅಮಾಯಕ ಚೀಕಲಪರ್ವಿ ಗ್ರಾಮದ ಬಡ ರೈತರು ನಕಲಿ ಭತ್ತದ ಬೀಜ ಪಡೆದುಕೊಂಡು ಬೆಳೆಗಳು ಕೈಗೆ ಬಾರದೆ ಕೈ ಸುಟ್ಟುಕೊಂಡಂತಹ ಪರಿಸ್ಥಿತಿ ಎದುರಿಸುವಂತಾಗಿದೆ. ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಬೆಂಬಲದಿಂದಲೇ ಈ ದಂಧೆ ನಡೆಯುತ್ತಿದೆಯಾ ಎಂಬ ಅನುಮಾನಗಳು ಕಾಡತೊಡಗಿದೆ.
ಸರ್, ಮಾನ್ವಿ ತಾಲೂಕಿನಲ್ಲಿ ರಾಘವೇಂದ್ರ ಟ್ರೆಂಡಿಂಗ್ ಕಂಪ್ನಿ ಮತ್ತು ಸುಗುರೇಶ್ವರ ಟ್ರೆಂಡರ್ಸ್ ಇವರು BP2 ಬೀಜವನ್ನು, ಕಳಪೆ ಬೀಜವನ್ನು ಮಾರಾಟ ಮಾಡಿದ್ದಾರೆ ರೈತರಿಗೆ. ಅದರಿಂದ ರೈತರು ಈಗ ಕೆಲವು ಸುಟ್ಕೊಂಡು ಹೋದ ಥರ ಬೆಳೆನೇ ಎಲ್ಲ ನಾಶವಾಗಿ ಹೋಗಿದೆ ಸರ್. ಅದಕ್ಕೆ ನಾವು ಅಂಗಡಿ ಮಾಲೀಕರಲ್ಲಿ ಹೋಗಿ ಸರ್ ಈ ರೀತಿ ಆಗಿದೆ ಅಂತ ಕೇಳಿದರೆ ಅಂಗಡಿ ಮಾಲೀಕರು ನಮಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲಪ್ಪ, ನೀವು ಕಂಪ್ನಿಯವ್ರನ್ನ ಕೇಳ್ರಿ ಅಂತೇಳಿ ಬೇಜವಾಬ್ದಾರಿ ಮಾತುಗಳನ್ನು ಆಡಕತ್ತಾರೆ ಸರ್. ಅದರಿಂದ ಎಲ್ಲ ಸುಮಾರು ಸರ್ ನಮ್ಮ ಚಿಕ್ಕಲಪರ್ವಿ ಗ್ರಾಮದಲ್ಲಿ 2000 ಎಕರೆಗಿಂತ ಹೆಚ್ಚು ಇದೆ ಸರ್. ಅದು ರಾಘವೇಂದ್ರ ಟೆಂಡರ್ಸು ಮತ್ತು ಸುಗುರೇಶ್ವರ ಅವರ ಅಂಗಡಿಗಳಲ್ಲೇ ತಂದಿದ್ದೀವಿ ಸರ್. ತಂದರೂ ಕೂಡ ಅದೆಲ್ಲ ದಿನಕ್ಕಿಟ್ಟು ದಿನ ಸರ್. ಈಗ ಪ್ರಕೃತಿ ವಿಕೋಪದಿಂದ ಆದದ್ದಾದ್ನಪ್ಪ ಅಂದರೆ ಔಷಧಿ ಸಿಂಪಡಣೆ ಮಾಡಿದರೆ ಕಂಟ್ರೋಲ್ ಆಗ್ಬೇಕು ಸರ್.
ಹ್ಞೂ
ಅದು ಔಷಧಿ ಸಿಂಪಡಣೆ ಮಾಡಿದಂಗೆಲ್ಲ ಜಾಸ್ತಿ ಆಗ್ತಿದೆ ಸರ್.
ಹ್ಞೂ.
ದಿನಕ್ಕಿಟ್ಟು ದಿನ ಜಾಸ್ತಿ ಆಗಿ ಎಲ್ಲ ಸರ್ವನಾಶ ಆಗಿ ಹೋಗಿದೆ ಸರ್. ಅದರಿಂದ ರೈತರಿಗೆ ಇಳುವರಿ ಭಾಳಷ್ಟು ತುಂಬ ಕಡಿಮೆ ಸರ್ ಬರೋ ಪರಿಸ್ಥಿತಿ ಇದೆ ಸರ್. ಈಗ ಅದಕ್ಕಾಗಿ ಅಂಗಡಿ ಬೀಜವನ್ನು, ಕಳಪೆ ಬೀಜವನ್ನು ಮಾರಾಟ ಮಾಡಿದ ಅಂಗಡಿ ಮಾಲೀಕರೇ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತೇಳಿ ನಾವು ಈಗ ಕೃಷಿ ಇಲಾಖೆಗೆ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್.
ಅಲ್ಲ ಸರ್, ಈಗ ನಿಮ್ಮ ಚಿಗಲ್ಪರಿ ಭಾಗದಲ್ಲಿ ಎಷ್ಟು ಜನ ರೈತರು ಈ ಅಮರೇಶ್ವರ್ ಅವ್ರದ್ದು ಟ್ರೇಡರ್ಸ್ ಕಡೆಯಿಂದ ತೊಗೊಂಡಿದ್ದಾರೆ ಭತ್ತ?
ಸೂರೇಶ್ವರ ಅಮರೇಶ್ವರ
ಸರ್, ನಾವು ಚೀಕ್ಲಪರಿಯಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೆ 100ರಿಂದ 200 ಜನ ರೈತರು ಸುಗುರೇಶ್ವರ ಮತ್ತು ರಾಘವೇಂದ್ರ ಟೆಂಡರ್ಸ್ ಇವೆರಡೂ ಅಂಗಡಿಗಳಲ್ಲಿ 200 ರೈತರು, ಒಬ್ಬೊಬ್ಬ ರೈತರು 50 ಪಾಕೆಟ್ ಬೀಜಗಳನ್ನು ಒಯ್ದಿದ್ದಾರೆ ಸರ್.
ಹ್ಞೂ ಹ್ಞೂ. ಹೌದಾ?
150.
ಈಗ ಮಾಲಕರಿಗೆ ಕೇಳಿದ್ರೆ ಏನಂದ್ರು ಸರ್?
ಸರ್, ಮಾಲೀಕರು ಕೇಳಿದರೆ ನಮ್ಗೆ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲಪ್ಪ, ನೀವು ಏನಾದ್ರೂ ನಮಗೆ ಸಂಬಂಧ ಪಡೋದಿಲ್ಲ ಅಂತ ಹೇಳಕತ್ತಾರೆ ಸರ್.
ಹ್ಞೂ
ಕೇಳಿದ್ರೆ ನಾ ಸೂರ್ಯೇಶ್ವರ ಅವ್ರು ಏನಂತಾರೆ, ನಮಗೇನೋ ಸಂಬಂಧ ಇಲ್ಲ, ಬೀಜ ಮೊಳಕೆ ಬರುತ್ತೆ ಅಷ್ಟೇ ನಮಗೆ ಸಂಬಂಧ, ಮ್ಯಾಗ ರೋಗಗಳು ನಮಗೆ ಸಂಬಂಧ ಇಲ್ಲ ಅಂತಂತಾರೆ.
ಹ್ಞೂ. ಅಲ್ಲ ಸರ್, ಈಗ ನೀವು ಸುಗುರೇಶ್ವರ ಟ್ರೇಡರ್ಸಲ್ಲಿ ತೊಗೊಂಡಿರ್ತಕ್ಕಂಥದ್ದು ಬೀಜ ಅದು ಗುಣಮಟ್ಟದಲ್ಲಿ ಇತ್ತೋ ಅಥವಾ ಇಲ್ವೋ ಅಥವಾ ಡೂಪ್ಲಿಕೇಟಾ?
ಹ್ಞೂ, ಅದು ಈಗ ಸದ್ಯ ನಮಗೆ ಕಾಣೋದ ಡೂಪ್ಲಿಕೇಟ್ ರೀ ಅದು.
ಹಾಂ.
ಈ ಮೊದಲಂತ ಬೀಜದಲ್ಲಿ ಏನೋ ನಾವು ಕಂಡುಹಿಡಿಯಕ್ಕೆ ಆಗಲ್ಲ ರೀ ಬೀಜದಾಗ.
ಹ್ಞೂ.
ಏನಂತ ಕಂಡು ಹಿಡಿಬೇಕ್ರಿ ಅಂದ್ರೆ ಬೀಜದಾಗ ನಾವು?
ಅಲ್ಲ ಸರ್, ಈಗ ಮತ್ತೆ ಈ ರೈತರಿಗೆ ಮೋಸ ಮಾಡೋ ಸಲ ಕೊಟ್ಟಿದ್ದಾರೆ ಆ ರೀತಿ?
ಈಗ ನೀಲಕಂಠೇಶ್ವರ ಕಂಪ್ನಿಯವರೇ ಮೋಸ ಮಾಡ್ಯಾರ ಅಂತ ಇವ್ರು ಹೇಳ್ತಾರೆ ರೀ ಅಂಗಡಿಯವರು.
ಯಾರು? ಮತ್ತೆ ನಿಮಗೆ ಮೋಸ ಮಾಡ್ಯಾರ ಅಂತಂದ್ಮೇಲೆ ನಿಮಗೆ ಯಾಕೆ ಕೊಟ್ಟರು ಅವರು ಸುಗುರೇಶ್ವರ ಟ್ರೇಡರ್ಸ್ ಅವರು?
ಈಗ ನಮಗೆ ಗೊತ್ತಿಲ್ಲ ರೀ ಒಳಗೊಳದು ಅದು ಏನಂತ. ನಿಮ್ಮ ಬೀಜ ಅಂತ ನೀವು ನೋಡಿ ಒಯ್ದಿರಲ್ಲ, ನೀವು ನೋಡಿ ನೋಡಿ ಒಯ್ದಿರಿಲ್ಲ ಅಂತ ಕೇಳ್ತಾರೆ.
ಹ್ಞೂ.
ನಾವು ನೋಡಕ್ಕೆ ಏನು ನೋಡಮ್ರಿ ಬೀಜ, ನಾವು ಎಲ್ಲಿ ಬೀಜ ನೋಡಿವಿ ಒಯ್ದೀವಿ.
ಹಾಂ. ಹ್ಞೂ.
ಈಗ ಅದು ಬಂದ ಬರ್ತಕ್ಕಂಥ ರೋಗ ನಮ್ಗೆ ಗೊತ್ತಿಲ್ಲ ಅಂತ ಅವ್ರು ಹೇಳ್ತಾರೆ ರೀ.
ಹಾಂ.
ಈಗ ನಮಗೂ ಮುಂದೆ ಬರ್ತಂತ ನಮ್ಗೆ ಗೊತ್ತಿತ್ತು ಬೀಜ ಒಯ್ದಾಗ.
ಈಗ ಎಷ್ಟು ರೈತರಿಗೆ ನಷ್ಟ ಆಗಿದೆ ರೀ?
ಒಂದು 100-150 ಜನ ಅಷ್ಟೇ ಇದೆ ರೀ ರೈತರು.
ಈಗ ಎಷ್ಟು ಹೆಕ್ಟರ್ ಆಗಿದೆ ನಷ್ಟ?
ಒಂದು 2000 ಎಕರೆ ಆಗ್ತದ ರೀ, ಹೆಕ್ಟಾರ್ ಏನಿಲ್ಲ, ಒಂದು 2000 ಎಕರೆ ಅಂತ ಜಬರ್ದಸ್ತ್ ಆಗ್ತದೆ, ನಷ್ಟ ಆಗ್ತದೆ ರೀ.
ಹಾಂ, 2000 ಎಕರೆ ನಷ್ಟ ಆಗಿದೆನಾ? ಈಗ ನೀವು ಕೃಷಿ ಇಲಾಖೆ ಬಂದರೆ ಅವ್ರೇನಂದ್ರೆ ಅಧಿಕಾರಿಗಳು?
ಅವರು ಕೃಷಿ ಆಫೀಸರ್ ಹೆಡ್ ಆಫೀಸರ್ ಇಲ್ರಿ, ಮನವಿ ಪತ್ರ ಸ್ವೀಕರಿಸ್ಯಾರ ಅವರು.
ಹಾಂ.
ಅವರು ಆಫೀಸರ್ ಬಂದಮೇಲೆ ನಾವು ತಿಳಿಸ್ತು ಅಂತ ಹೇಳಿ ಸರ್.
ಇದು ಬೀಜ ಫಾಲ್ಟ್ ಅಂಬಂದು ನಮ್ದು ಹೆಂಗೆ ಕಂಡುಹಿಡಿದು ಅಂದ್ರೆ ಸರ್, ಈ BP2 Neelakantha ಸೀಡ್ಸ್ಗೆ ಅಷ್ಟೇ ರೋಗ ಬಂದಿದೆ ರೀ.
ಹ್ಞೂ. ಹಾಂ.
ಬೇರೆ ಅದೇ BP2 company ಬೇರೆ ಸಾಯಿ ಕಂಪ್ನಿ ಇದೆ, ಬೇರೆ ಬೇರೆ ನಾನಾ ಥರ ಕಂಪ್ನಿ ಇದೆ ರೀ.
ಹ್ಞೂ. ಹ್ಞೂ.
ಈ ವರ್ಷ ಇಲ್ಲ.
ಆ ಪ್ಯೂರ್ ಝೋನಕ್ಕೆ ಬಂದಿಲ್ಲ ರೀ. ಬೇರೆ ಕಂಪ್ನಿ ಬೀಜಕ್ಕೂ BP2 ಯಾವ ರೋಗ ಅಂತ ಇಲ್ಲ ರೀ.
ಹ್ಞೂ.
ಕೇವಲ ಈ ನೀಲಕಂಠೇಶ್ವರ ಸೀಡ್ಸ್ ಏನಿದೆಯಲ್ಲ ಅದಕ್ಕಷ್ಟೇ ರೋಗ ಬಂದಿದೆ ರೀ. ಅದರಿಂದ ನಮ್ಮ ಬೀಜದ ಕಳಪೆ ಬೀಜ ಅಂದ್ರೆ ನಮ್ಮ ನಿರ್ಧಾರಣೆ ಆಗಿದೆ ರೀ ನಮ್ಮಲ್ಲಿ ಪ್ರೆಸೆಂಟ್.
ಕಳಪೆ ಬೀಜ. ಈಗ
ನೀಲಕಂಠೇಶ್ವರ ಸೀಡ್ ಹಾಕಿದ್ದು ಪ್ರಾಬ್ಲಮ್ ಮಾತ್ರ ಬಂದಿದೆ ರೀ.
ಹ್ಞೂ.
ಅದೇ ಬೇರೆ ಒಂದು 20 ಎಕರೆ ಹೊಲ್ದಾಗ ರೀ ಬೇರೆ ಬೀಜ ಹಾಕಿದ್ವಿ, ಅದೇ BP2 ಬೀಜ ಹಾಕಿದ್ವಿ ರೀ. ಅದಕ್ಕೆ ಯಾವ ರೋಗ ಅವಶ್ಯಕತೆ ಬಂದಿಲ್ಲ ರೀ.
ಹ್ಞೂ.
ಇದಕ್ಕೆ ಮಾತ್ರ ನೀಲಕಂಠೇಶ್ವರ ಸೀಡ್ಸ್ ಏನಿದೆ ರೀ, ಇದು ಕಂಪಲ್ಸರಿ ವೈರ್ಲೆಸ್ಸು, ಬೂದಿ ರೋಗ ಎಲ್ಲ ನಾನಾ ಥರ ರೋಗ, ಎಷ್ಟು ರೋಗ ಎಲ್ಲ ರೋಗ ಇದಕ್ಕೆ ಬಂದಿದೆ ರೀ.
ಹ್ಞೂ.
ಮಾನ್ವಿ ತಾಲೂಕಾ ರೈತರಿಗೆ ಈ ವರ್ಷ ಶ್ರೀ ರಾಘವೇಂದ್ರ ಟ್ರೇಡಿಂಗ್ ಕಂಪನಿ ಮಾನ್ವಿಯವರು ಶ್ರೀ ಸೂಗೂರೇಶ್ವರ ಟೆಂಡರ್ಸ್ ಮಾನ್ವಿ ಮೂಲಕ ಕಳಪೆ ಗುಣಮಟ್ಟದ ಭತ್ತದ ಬೀಜ ಮಾರಾಟ ಮಾಡಲಾಗಿ ಈ ಬೀಜಗಳನ್ನು ಆಂಧ್ರ ಪ್ರದೇಶ ಮೂಲದ ನೀಲಕಂಠೇಶ್ವರ ಸೀಡ್ ಕಾರ್ಪೊರೇಷನ್ ಒದಗಿಸಿದ್ದು, ಈ ಬೀಜಗಳು ರೋಗ ನಿರೋಧಕ ಶಕ್ತಿ ಕಳೆದುಕೊಂಡಿದ್ದು ಇಳುವರಿ ತಗ್ಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ರೈತರಿಗೆ ಆರ್ಥಿಕ ನಷ್ಟ ಉಂಟಾಗಲಿದೆ ಅಂತೇಳಿ ಒಂದು ರೈತರು ಬಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಮುಂದಿನ ಕ್ರಮಕ್ಕೆ ಅವರಿಗೆ ಸಲ್ಲಿಸಲು ನಾನು ಈ ಮೂಲಕ ರೈತರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.